ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2021 ಮಾಡಲು ಒಂದು ಟಾಟಾ ಏಸ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಆದಷ್ಟು ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಅಲ್ಲ, ಸರಿಯಾಗಿ ಕೇಳಿಸ್ಕೊಳ್ಳಿ. ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ಮುಂದೆ ಇರುತ್ತೆ. ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾರು ಗಾಡಿ ಸೇಲಿಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಈ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳೋದು ವೀಕ್ಷಕರೇ. ಇನ್ನು ಯಾರಾದರೂ ಒಂದು 2021 ಮಾಡಲು ಒಂದು ಟಾಟಾ ಏಸ್ ಗಾಡಿ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗ್ಬೋದು. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಮ್ಮ ಚಾನಲ್ ಇನ್ನೂ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದರೆ ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರೇ ತಿಳಿಸ್ಯಾರೆ. ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಈಗ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹೆಸರಲ್ಲ ಯಾವ್ದು ಹೇಳಿದ್ದು?
Tata ace ಸರ್ ಅದು.
ಟಾಟಾ ಏಸ್ HDನಾ ಗೋಲ್ಡಾ?
ಅಂದರೆ ಸರ್ ನಂಗೆ ಗೊತ್ತಾಗಲ್ವಲ್ಲ ಅದು.
ಮಾಡಲ್ ಯಾವ್ದು ಹೇಳಿ?
21.
ಓಕೆ, 21 ಪೆಟ್ರೋಲ್ ಗಾಡಿನಾ ಮೀನ್ ಡೀಸೆಲ್ ಸರ್ ಅದು?
ಪೆಟ್ರೋಲ್ ಸರ್ ಅದು.
ಓಕೆ, ಮೋಸ್ಟ್ಲಿ ಅಲ್ಲಿ ಮುಂದೆ ಹೆಡ್ಲೈಟ್ ಮೇಲ್ಗಡೆ ಹಾಕಿರ್ತಾರೆ, HDನ ಗೋಲ್ಡ್ ಅಂತ ಇರುತ್ತೆ.
ಅದು ನನಗೆ ಗೊತ್ತಿಲ್ಲ ಸರ್.
ಇಲ್ಲಾಂದರೆ RC ಕಾರ್ಡಲ್ಲಿ ಅವರು ಎಂಟ್ರಿ ಇರುತ್ತೆ, ಏನು ತೊಂದರೆ ಇಲ್ಲ.
ಹಾಂ.
ಓಕೆ, 21ರ ಮಾಡಲು.
ಹಾಂ, 21 ಸರ್. ಆಮೇಲೆ ಗಾಡಿ ಓಡಿಲ್ಲ ಸರ್, ಬರೀ ಗಾಡಿ ಓಡಿರೋದು 30,000 ಅಷ್ಟೇ.
ಹಾಂ ಹಾಂ ಹಾಂ
ಇಲ್ಲ, 23,000 ಗಾಡಿ ಓಡಿರೋದು.
ಹಾಂ ಹಾಂ
ಗಾಡಿ ಓಡಿಸಿಲ್ಲ ಸರ್ ಜಾಸ್ತಿ.
ಹಾಂ
ನಾವು ಈ ನಾನು ತಗೊಂಡು ಇವಾಗ ಒಂದು ತಿಂಗಳಾಯಿತು.
ಹಾಂ ಹಾಂ
ಹಾಂ, ಬಟ್ ಇಲ್ಲಿ ಬಾಡಿಗೆ ಸಿಗ್ತಾಯಿಲ್ಲ, ಮತ್ತು ಇದು ಮಾಡೋಕ್ಕಾಗಲ್ಲ ಸರ್, ದುಡ್ಡು ಮೇಂಟೈನ್ ಮಾಡೋಕ್ಕೈತಲ್ಲ, ಅದಕ್ಕೆ ಕೊಟ್ಬಿಡೋಣ ಅಂತ ಅಷ್ಟೇ.
ಹ್ಞೂ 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 ಓಕೆ, ಅಂದರೆ ನೀವು ಸೆಕೆಂಡ್ ಓನರಾ?
ಸೆಕೆಂಡ್ ಓನರ್ ಸರ್, ಇವಾಗ ಒಂದು ತಿಂಗಳಲ್ಲಿ ಮಾಡಿಸ್ಕೊಂಡಿರೋದು.
ಅಂದರೆ ನಿಮ್ಮ ಹೆಸರಿಗೆ ಆಲ್ರೆಡಿ ಆಗಿದೆಯಾ?
ಈಗ ಆಯಿತು ಸರ್, ಈಗ ಒಂದು 15 ದಿನದಲ್ಲಿ ಆಗ್ಬಿಟ್ಟೈತೆ, ಇಲ್ಲಾಂದರೆ ಸೆಕೆಂಡ್ ಓನರ್ ಆಗ್ತಿರಲಿಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಈ ಒಂದು 15 ದಿನದಲ್ಲಿ ಮಾಡಿಸ್ಕೊಬಿಟ್ಟೆ.
ಓಕೆ, ಏನು ತೊಂದರೆ ಇಲ್ಲ.
ಹಾಂ,
ಇವಾಗ ಗಾಡಿ FC insurance sir?
ಎಲ್ಲ ರನ್ನಿಂಗಲ್ಲಿದೆ ಸರ್, ಇವಾಗ ಇವಾಗ ಕಟ್ಟಿರೋದು.
ಹಾಂ, ಎಲ್ಲ ಫ್ರೆಶ್ ಇದೆಯಾ?
ಎಲ್ಲ ಫ್ರೆಶ್ ಇದೆ ಸರ್.
ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಕಂಡೀಷನು?
ಸರ್, ಟೈರ್ ಮೂರು ಹೊಸ ಟೈರೇ, ಚೆನ್ನಾಗೈತೆ, ಒಂದು 80% ಐತೆ.
ಹ್ಞೂ ಓಕೆ.
ಇನ್ನೊಂದು ಮಾತ್ರ 50% ಐತೆ ಸರ್.
ಹಾಂ ಹಾಂ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಐತೆ. ಸ್ಟಪ್ನಿ ಅಂದರೆ ಹೋಗ್ಬಿಟ್ಟೈತೆ ಸರ್ ಸ್ಟಪ್ನಿ.
ಹಾಂ ಹಾಂ, ಅದೇ ಟೈರ್.
ಹಾಂ, ಗಾಡಿ ಮಾತ್ರ ಸೂಪರಾಗೈತೆ ಸರ್, ಗಾಡಿ ಚೆನ್ನಾಗೈತೆ, ಒಳ್ಳೆ ಕಂಡೀಷನ್. ಶೋರೂಮಲ್ಲಿ ಏನು ಇದು ಬಿಟ್ಟಿದ್ದಾರೆ ಅದೇ ಥರ ಐತೆ ಸರ್ ಗಾಡಿ ಇವಾಗಲೂ.
ಹಾಂ ಹಾಂ, ಅಲ್ಲ, ಪೆಟ್ರೋಲ್ ಇಂಜಿನ್ ಅಂದರೆ ಸ್ವಲ್ಪ ಚೆನ್ನಾಗಿರ್ತವೆ, ಏನು ತೊಂದರೆ ಇಲ್ಲ.
ಚೆನ್ನಾಗೈತೆ ಸರ್ ಗಾಡಿ ಮಾತ್ರ, ಸೂಪರಾಗೈತೆ.
ಹ್ಞೂ ಹ್ಞೂ ಓಕೆ ಸರ್, ಅದು ಬಾಡಿ ಎಲ್ಲ ಫುಲ್ ಇದೆಯಾ, ಆಫ್ ಇದೆಯಾ ಸರ್ ಅದು?
ಫುಲ್ ಇದೆ ಸರ್, ಹಿಂದ್ಗಡೆ ಎಲ್ಲ ಫುಲ್ಲು ಚೆನ್ನಾಗಿ ಕಟ್ಸಿದ್ದಾರೆ ಹೆವಿಯಾಗಿ,
ಹ್ಞೂ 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 ಅದೇ ಮೇಲೆ ಟಾಪೆಲ್ಲ ಇದೆ.
ಚೆನ್ನಾಗಿ ಮಡಿಕೊಂಡಿದ್ದಾರೆ. ಹಾಂ, ಟಾಪ್ ಇಲ್ಲ ಸರ್, ಬಾಡಿ ಮಾಮೂಲಿ ಬಾಡಿ ಕಟ್ಟಿದ್ದಾರೆ,
ಹಾಂ, ಟಾಪ್ ಇಲ್ವಾ ಗಾಡೀಲಿ? ಹಾಂ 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 ಓಕೆ ಓಕೆ ಓಕೆ.
ಓಪನ್ ಬಾಡಿ, ಚೆನ್ನಾಗೈತೆ ಗಾಡಿ.
ಇನ್ನೇನಾದರೂ ಎಕ್ಸ್ಟ್ರಾ ಇದೆಯಾ ಸರ್ ಗಾಡೀಲಿ?
ಅದೇ ಸಿಸ್ಟಮ್ ಇದೆ ಸರ್, ಸಿಸ್ಟಮ್ಗೆ ಕೊಡ್ಬೇಕಾದ್ರು ಒಂದು 6-7 ಸಾವಿರನ,
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಫುಲ್ಲು ಡೆಕ್ಕೆಲ್ಲ ಫಿಟ್ ಮಾಡಿ ಚೆನ್ನಾಗಿ ಮಾಡಿಸಿದ್ದಾರೆ.
ಹ್ಞೂ ಹ್ಞೂ ಅಂದರೆ ಈಗ ನೀವು ಗಾಡಿ ಕೊಡ್ತಿರೋ ಪ್ರಾಬ್ಲಮ್, ಗಾಡಿ ಏನೋ ಪ್ರಾಬ್ಲಮ್ಮಾ ಅಥವಾ ನಿಮ್ಗೆ ಏನಾದರೂ ಪರ್ಸ್ನಲ್ ಪ್ರಾಬ್ಲಮ್ಮಾ ಸರ್ ಅದು?
ನಾವು ಯೂಸ್ ಮಾಡಿಲ್ಲ ಸರ್. ಇಲ್ಲ ಸರ್, ಒಂಚೂರು ಅಮೌಂಟ್ ಪ್ರಾಬ್ಲಮ್ಮು, ಗಾಡಿ ಪ್ರಾಬ್ಲಮ್ ಇಲ್ಲ, ಗಾಡಿಗೆ ಒಳ್ಳೆ ಗುಡ್ ಗಾಡಿನೇ.
ಹಾಂ ಹಾಂ ಹ್ಞೂ
ಬಟ್ ನಮ್ಮ ಇದಕ್ಕೆ ಆಗ್ತಾಯಿಲ್ಲ ಸರ್, ಯಾಕೆಂದರೆ ಫೈನಾನ್ಸಲ್ಲಿ ತೆಗ್ದು ನೋಡಿದ್ದೀರಲ್ಲ, ಫೈನಾನ್ಸಲ್ಲಿ ತೆಗ್ದು ಬಡ್ಡಿ ಕೊಟ್ಟಿರೋದು, ಮತ್ತು ಅದನ್ನು ಕಟ್ಟಬೇಕಾದ್ರೆ ನಮಗೆ ಬಾಡಿಗೆ ಮೇಂಟೈನ್ ಬೇಕು, ಇಲ್ಲಿ ಬಾಡಿಗೆ ಇಲ್ಲ ಸರ್ ಅದಕ್ಕೆ.
ಓಕೆ ಓಕೆ. ಹ್ಞೂ ಓಕೆ, ಅಂದರೆ ಈಗ ಫೈನಾನ್ಸ್ ಹಾಕ್ಸಿರಾ ಗಾಡಿ ಮೇಲೆ ಹೆಂಗೆ?
ಇಲ್ಲ ಸರ್, ಫುಲ್ ಕ್ಯಾಶು.
ಹಾಂ, ನೀವೇ ಕ್ಯಾಶ್ ಕೊಟ್ಟು ತೊಗೊಂಡಿದ್ದೀರಾ?
ಕ್ಯಾಶ್ ಕೊಟ್ಟು ತಗೊಂಡು ನಾವು ಅದನ್ನು ಬೇರೆಯವ್ರ ಹತ್ರ ಫೈನಾನ್ಸ್ ತಗೊಂಡಿದ್ದೋ, ಅದಕ್ಕೆ ಸುಮ್ಮನೆ ಬಡ್ಡಿ ಬೆಳ್ಕೊಂಡು ಹೋಗುತ್ತಲ್ಲ ಅಂತಷ್ಟೆ.
ಓ ಹಾಂ ಹಾಂ ಓಕೆ ಸರ್, ಈ ಗಾಡಿ ಇರೋದೆಲ್ಲಿ?
ಗಾಡಿ ಇರೋದು ಸರ್ ಮೈಸೂರು ತಾಲೂಕು, ಬಗದಿ ರೂಟಲ್ಲಿ.
ಹಾಂ ಹಾಂ
ಬಗದಿ ರೂಟಲ್ಲಿ ಬೀರುಂಡಿ ಅಂತಿದೆ, ಅಲ್ಲಿದೆ.
ಹ್ಞೂ ಹ್ಞೂ ಮೈಸೂರಿಂದ ಈಗ ಟೋಟಲ್ ಎಷ್ಟು ದೂರ ಆಗುತ್ತೆ ನಿಮ್ಮೂರಿಗೆ?
ಟೋಟಲಿ 18 ಕಿಲೋಮೀಟ್ರ್ ಆಗುತ್ತೆ.
18.
ಹಾಂ
ಓಕೆ, ಈಗ ಗಾಡಿಗೆ ಏನು ಹೇಳ್ತೀರಿ ರೇಟು?
ಸರ್, ಗಾಡಿ ಒಂದು 3.80 ಹೇಳ್ತಾಯಿದ್ದೀವಿ.
ಹ್ಞೂ
ನೋಡೋಣ ಸರ್, ಒಂದು 10,000 ಹೆಚ್ಚು ಕಮ್ಮಿಲಿ ಕೊಡ್ತೀವಿ ಬೇಕಾದ್ರೆ.
3,80,000 ಹೇಳ್ತಿದ್ರೆ ಬಂದಾಗ ಇನ್ನೂ ಕಡಿಮೆ ಆಗುತ್ತೆ.
ಹ್ಞೂ, ಕಮ್ಮಿ ಆಗುತ್ತೆ sir.
Okay okay, contact number sir?
ಕೂತು ಹಾಂ ಸರ್, ಇದೇ ನಂಬರು.
ಈ ನಂಬರಾ ಅಥವಾ ವಾಟ್ಸಪ್ಪಲ್ಲಿ ಕಳಿಸಿರಲ್ಲ ಆ ನಂಬರ್ ಸರ್?
ಎರಡು ಇದೆ ಸರ್, ಎರಡರಲ್ಲಿ ಯಾವ್ದಾರು ಬಿಡ್ಬೋದು.
ಅಲ್ಲ, ನೀವು ಕರೆಕ್ಟಾಗಿ ರೆಸ್ಪಾನ್ಸ್ ಯಾವ್ದು ಮಾಡ್ತೀರೋ ಆ ನಂಬರ್ ಹೇಳ್ಬಿಡಿ.
ಇದೇ ನಂಬರ್ ಸರ್.
ಓಕೆ ಸರ್, ಆಯಿತು.
ಎರಡು ನಂಬರು ರನ್ನಿಂಗ್ ಇದರಲ್ಲೇ, ಈ ಫೋನಲ್ಲೇ ಇದೆ.
ಹ್ಞೂ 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 ಹ್ಞೂ
ಹಾಂ, ಎರಡು ಸಿಮ್ಮು ಇದಾಗ್ತವೆ ಸರ್, ರನ್ನಿಂಗಲ್ಲೇ ಇರ್ತವೆ ಸರ್.
ಓಕೆ.